ಒಳ್ಳೆಯದು. ಬಾಡಿ ಡಿಟಾಕ್ಸಿಂಗ್ ಆಗುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗಿರುತ್ತೆ, ಹೇರ್ ಗ್ರೋತಿಂಗ್ ಆಗಿರುತ್ತೆ. ತುಂಬ ನೆಲ್ಲಿಕಾಯಿ ರಸಮ್ಮು ನಿಮಗೇನಾದರೂ ನಾನು ಮಾಡಿ ತೋರಿಸಿ ಅಂತ ಹೇಳಿ ಕಮೆಂಟ್ ಬಂದು ನಿಜ ಇದೆ ಅನ್ನೋರು ಒಂದು 3 ಡೇಸು 4 ಡೇಸ್ ಒನ್ಸು ಹಚ್ಕೊಬೋದು, ಒಂದು ವಾರಕ್ಕೆ ಒಂದ್ಸಲಿ ಹಚ್ಕೊಬೋದು, 15 ಡೇಸ್ ಒನ್ಸು ಹಚ್ಕೊಬೋದು. ಹಚ್ಕೊಂಡು ನೋಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ನಾನು ಯಾವ್ದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಹೌದು, ಕೂದಲು ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಕಮೆಂಟ್ ಮಾಡ್ತಾ ಇರ್ತೀರಾ, ಆಫ್ಟರ್ ಡೆಲಿವರಿ ತುಂಬ ಹೇರ್ ಫಾಲ್ ಆಗ್ತದೆ, ತುಂಬ ಕೂದಲು ಉದುರುತ್ತಾ ಇದೆ, ಏನಾದರೂ ಸೊಲ್ಯೂಷನ್ಗಳು ಹೇಳಿ, ಯಾಕೆ ಉದುರುತ್ತೆ ಅಂತ ಕೂಡ ಕೇಳ್ತಾ ಇದ್ದೆ. ನಾನು ಒಂದು ಹಿಂದಿನ ವೀಡಿಯೋದಲ್ಲಿ ಯಾಕೆ ನಮಗೆ ಹೇರ್ ಲಾಸ್ ಆಗುತ್ತೆ ಮತ್ತು ಏನು ಮಾಡ್ಕೊಬೇಕು ಅದಕ್ಕೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಜೊತೆಗೆ ನಾವು ಯಾವ ಒಂದು ಹೋಮ್ ರೆಮಿಡಿಯನ್ನು ಮಾಡಿಕೊಂಡ್ರೆ ತುಂಬ ಬೇಗನೆ ಕೂದಲು ಬೇಗ ಗ್ರೋತ್ ಆಗುತ್ತೆ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಕೂದಲನ್ನ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗೆ ಇವಾಗಂತ ಅಲ್ಲ, ಅವಾಗಿಂದನೂ ಕೂಡ ನನಗೆ ಕೂದಲು ತುಂಬಾ ಚೆನ್ನಾಗಿದೆ. So after delivery 2 kids, after delivery 2 babies ನಂತರ ಕೂಡ ನನಗೆ ಕೂದಲು ಯಾವುದೇ ಸಮಸ್ಯೆ ಬಂದಿಲ್ಲ. ಸೊ ನಾನು ಏನು ಮಾಡ್ಕೊಂಡಿದ್ದೀನೋ ಆ ಒಂದಷ್ಟು ಟಿಪ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಸೊ ಆಲ್ರೆಡಿ ಕಮೆಂಟ್ ಬರ್ತಾ ಇದೆ, ತುಂಬ ಜಾಸ್ತಿ ಮಾತಾಡ್ತೀರಾ ಅಂತ. ನಾನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿಲ್ಲ ಅಂತ ಹೇಳಿದ್ರೆ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ನಾನು. ಸೊ ನಾನು ಮಾತಾಡಿದ್ರೇ ಈ ಒಂದು ಚಾನಲ್ಲು ಗ್ರೋ ಆಗುವಂಥದ್ದು. ನಾನು ಮಾತಾಡಿದ್ರೇ, ತುಂಬ ಮಾತಾಡಿದ್ರೇ ನಾನು ಹೇಳೋ ಅಂಥ ವಿಷಯ ನಿಮಗೂ ಕೂಡ ಅರ್ಥ ಆಗುವಂಥದ್ದು, ಓಕೆನಾ? ನಾನು ಸುಮ್ಮನೆ ಸಿಲ್ಲಿಯಾಗಿ ಏನೋ ಒಂದು ಲೈನ್ ಹೇಳಿಬಿಟ್ಟು ಬಿಟ್ಬಿಡೋದಿಲ್ಲ ನಾನು. ನಾನು ಏನು ಮಾಡಿದ್ದೀನಿ, ನನ್ನ ಒಂದು ಲೈಫ್ ಸ್ಟೈಲ್ನಲ್ಲಿ ನಾನು ಏನೇನು ಮಾಡ್ಕೊಂಡಿದ್ದೀನಿ ಅದ್ರ ಬಗ್ಗೆ ನಾನು ಡೀಟೇಲ್ಡಾಗಿ ಹೇಳ್ತೀನಿ ಹೊರತು ನಿಮಗೂ ಕೂಡ ಅರ್ಥ ಆಗಲಿ ಅಂತ ಉದ್ದೇಶದಿಂದ. ಮತ್ತು ಕೂಡ ಎಷ್ಟೋ ಕಮೆಂಟ್ಗಳು ನನಗೆ ಬರ್ತಾನೇ ಇರುತ್ತೆ. ನಾನು ಅಷ್ಟು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳಿದ್ರೂ ಕೂಡ ನನಗೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರುತ್ತೆ. ಸೊ ಯಾರೋ ಒಬ್ಬರು ತುಂಬ ಮಾತಾಡ್ತೀರಾ ಅಂದಿದ ತಕ್ಷಣ ನಾನು ನಿಲ್ಲಿಸೋದಿಲ್ಲ. ಸೊ ನನಗೆ ಗೊತ್ತು ಇಷ್ಟೊಂದು ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಒಂದು ರೆಕಗ್ನೈಸ್ ಮಾಡ್ತಾ ಇದ್ದಾರೆ, ಮತ್ತು ಲೈಕ್ಸ್ಗಳು ಅಷ್ಟೇ ಚೆನ್ನಾಗಿ ಬರ್ತಾ ಇದೆ, ಮತ್ತು ಏನು ಕ್ವಶನ್ಸು ಕಮೆಂಟ್ ಎಲ್ಲ ಅರೈಸ್ ಆಗ್ತಾ ಇದೆ ಅಂತ ಅಂದಮೇಲೆ ಅದ್ರ ಬಗ್ಗೆ ಅವರ ಒಂದು ಗೊಂದಲಗಳು, ಪ್ರಾಬ್ಲಮ್ಸ್ಗಳನ್ನ ಹೇಳ್ಕೊತಾ ಇದ್ದಾರೆ ಅಂತ ಅಂದಮೇಲೆ ತುಂಬ ಜನಕ್ಕೆ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಾ ಇದೆ ಮತ್ತು ಅರ್ಥ ಕೂಡ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರೋ ಒಬ್ಬರು ತುಂಬ ಮಾತಾಡ್ತಾ ಇದೆಯಾ ಅಂತ ಹೇಳಿದ ತಕ್ಷಣ ನಾನು ಸುಮ್ಮನೆ ಆಗೋಳಲ್ಲ. ಸೊ ನಾನು ಅದನ್ನು ಮೈಂಡಿಂದ ಡಿಲೀಟ್ ಮಾಡಿಬಿಟ್ಟು ನಾನು ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ಗೆ ಯಾವ ರೀತಿ ಅರ್ಥ ಆಗಬೇಕು ಆ ರೀತಿನೇ ನಾನು ಹೇಳ್ತಾ ಇದ್ದೀನಿ. ಸೊ ನಮ್ಮ ವಿಷಯಕ್ಕೆ ಬಂದ್ಬಿಡೋಣ, ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಟಾಪಿಕ್ಗಳು. ಒಂದೊಂದು ನಿಜ ಒಂದೊಂದು ಕಮೆಂಟ್ ನೋಡಿದ ತಕ್ಷಣ ಹೆಂಗೆ ಅನಿಸುತ್ತೆ ಅಂದರೆ, ಹೇಳೋಕ್ಕಾಗಲ್ಲ, ನಾನು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಸೊ ಅದನ್ನು ಅಲ್ಲೇ ಬಿಟ್ಬಿಟ್ಟು ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಸೊ ಹೇಳಿದೆ ನಾನು ಕೂದಲು ಬಗ್ಗೆ. ಸೊ ನನಗೂ ಕೂದಲು ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಎಷ್ಟೋ ಜನ ನಾನು ವ್ಲಾಗ್ಸು ಮತ್ತು ಈ ವೀಡಿಯೋಸ್ಗಳು ಹಾಕಬೇಕಾದ್ರೆ ನನ್ನ ಕೂದಲು ನೋಡಿನೇ ಕೇಳಿದ್ದಾರೆ, ಏನು ಆಯಿಲ್ ಹಾಕ್ತೀರಾ, ಏನು ಶಾಂಪೂ ಹಾಕ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಮತ್ತು ಆ ಒಂದು ಏನು ಸೆಕೆಂಡ್ ಬೇಬಿ ಆದಮೇಲೂ ಕೂಡ, 2 ಕಿಡ್ಸ್ ಆದಮೇಲೂ ಕೂಡ ನಿಮ್ಮ ಕೂದಲು ತುಂಬ ಚೆನ್ನಾಗಿದೆ ಅಂತಲೇ ಕಮೆಂಟ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಅಷ್ಟೇ. ಸೊ ಏನು ಮೇನ್ಲಿ ಅಂತ ಹೇಳಿದ್ರೆ, ನಮ್ಮ ಒಂದು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಆರೋಗ್ಯದ ಮೇಲೆ ತುಂಬ ಒಂದು ಪರಿಣಾಮ ಇರುತ್ತೆ. ನಮ್ಮ ಒಂದು ಡಯೆಟ್ ಆಗಿರ್ಬೋದು, ಎಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಇರೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಏನು ಮಾಡಬೇಕು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಅಂತ ಹೇಳಿದ್ದೀನಿ. ಸೊ ಅದನ್ನು ಮಾಡ್ಕೊತ ಜೊತೆಗೆ ನಮ್ಮ ಹೇರ್ ಆಯಿಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ನಾವು ತಗೊಳ್ಳೋವಂಥ ಆಹಾರದ ಜೊತೆಗೆ ಹೇರ್ ಆಯಿಲ್ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿವತ್ತು ಹೇಳೋದಕ್ಕೆ ಕೊಟ್ಟಿರೋದು ಬೆಟ್ಟದ ನಲ್ಲಿಕಾಯಿ. ಯಾರಿಗೆ ತಾನೇ ಗೊತ್ತಿಲ್ಲ ಈ ಬೆಟ್ಟದ ನಲ್ಲಿಕಾಯಿ ಅಲ್ವಾ? ಎಲ್ರಿಗೂ ಗೊತ್ತಿದೆ ಈ ಬೆಟ್ಟದ ವಿಶೇಷತೆ ಏನು, ಈ ಬೆಟ್ಟದ ನಲ್ಲಿಕಾಯಿ ಗುಣಗಳು ಏನು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇವಾಗ ಕಾರ್ತಿಕ ಮಾಸ ನಡೀತಾ ಇರೋದ್ರಿಂದ ಬೆಟ್ಟದ ನಲ್ಲಿಕಾಯಿ ದೀಪಗಳು ಮನೆಯಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಕೂಡ ಹಚ್ತಾ ಇರ್ತಾರೆ. ಸೊ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಈಸಿಯಾಗಿ ಕೂಡ ನಿಮಗೆ ಇವಾಗ ಸಿಗುತ್ತೆ ಬೆಟ್ಟದ ನಲ್ಲಿಕಾಯಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ನೀವು ಒಟ್ಟಿನಲ್ಲಿ ಇದು ನಮ್ಮ ಇಂಟರ್ನಲ್ ಆಗಿರ್ಬೋದು, ಔಟರ್ನಲ್ ಆಗಿರ್ಬೋದು, ಎರಡಕ್ಕೂ ನಮಗೆ ಇದು ಬೇಕಾಗಿರುವಂಥದ್ದು. ಅಂದರೆ ಒಳಗಡೆ ದೇಹಕ್ಕೂ ಕೂಡ ಹೊರಗಡೆ ದೇಹಕ್ಕೂ ಕೂಡ ತುಂಬ ಅಗತ್ಯ ಇದೆ ಈ ಬೆಟ್ಟದ ನೆಲ್ಲಿಕಾಯಿ. ಯಾವ ರೀತಿ ತಗೋಬೇಕು ಅಂತ ಹೇಳ್ತೀನಿ. ಫಸ್ಟು ಇದನ್ನು ನಾವು ಒಳಗಡೆ ದೇಹಕ್ಕೆ ಯಾವ ರೀತಿ ತಗೋಬೇಕು ಅಂತ ಹೇಳಿದ್ರೆ, ಇದನ್ನು ಉಪ್ಪಲ್ಲಿ ನೆನೆ ಹಾಕ್ಬಿಟ್ಟು ಕೂಡ ನೀವು ಡೈಲಿ ಒಂದೊಂದು ತಿಂತಾ ಬಂದರೂ ಕೂಡ ನಿಮ್ಮ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗತ್ತೆ. ಮತ್ತು ನಿಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೆಳಿಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನು ಉಪ್ಪಲ್ಲಿ ನೆನೆ ಹಾಕಿಬಿಟ್ಟು ಅದನ್ನು ಒಂದೊಂದು ತೊಗೋಬೋದು. ನಿಮಗೆ ಉಪ್ಪು ಬೇಡ, BP ಏನಾದರೂ ಇದೆ ಅಂತ ಹೇಳಿದ್ರೆ ನೀವು ನಾರ್ಮಲಿ ಯೂಶ್ವಲಿ ಈ ಒಂದು ಕಾಯಿಯನ್ನು ಕಚ್ಚಿ ಅದೇ ರೀತಿ ತಿನ್ಬೋದು, ನಿಮ್ಗೆ ಆಗತ್ತೆ ಅಂತ ಹೇಳಿದ್ರೆ. ಒಟ್ಟಿನಲ್ಲಿ ಒಂದೊಂದು ದೇಹಕ್ಕೆ ಹೋದರೆ ತುಂಬ ತುಂಬ ಒಳ್ಳೆಯದು. ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗುತ್ತೆ, ಗ್ಯಾಸ್ಟ್ರಿಕ್ ಇದ್ದರೆ ಕೂಡ ಅದು ಹೋಗುತ್ತೆ. ಮತ್ತು ಕೂದಲು ಉದುರುತ್ತಾ ಇದೆ ಅಂದರೆ ಅದಕ್ಕೂ ಕೂಡ ನಿಧಾನವಾಗಿ ನಿಮಗೆ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ಇನ್ನೊಂದು ಹೆಣ್ಮಕ್ಳಿಗೆ ತುಂಬ ಮುಖ್ಯವಾಗಿರೋದು ಕೂದಲು ಮತ್ತು ಸ್ಕಿನ್ ಗ್ಲೋಯಿಂಗು. ತ್ವಚೆ ತುಂಬ ಚೆನ್ನಾಗಾಗುತ್ತೆ, ಸ್ಕಿನ್ ತುಂಬ ಗ್ಲೋಯಿಂಗ್ ಆಗುತ್ತೆ. ನಿಮ್ಮ ಬಾಡಿಯನ್ನು ಡಿಟಾಕ್ಸ್ ಮಾಡುತ್ತೆ ಇದು. ಗಂಡಸರು ಹೆಂಗಸರು ಎಲ್ಲರೂ ಕೂಡ ತೊಗೊಬೋದು. ಬಾಡಿಯನ್ನು ಡಿಟಾಕ್ಸ್ ಮಾಡುತ್ತೆ. 15 days once, monthly once ಕೂಡ ತಿನ್ನೋರು ಇದ್ದಾರೆ ಇದನ್ನು, ಓಕೆನಾ? ಯಾಕಂದರೆ ಬಾಡಿಯನ್ನು ನೀಟಾಗಿ ಒಳಗಡೆಯಿಂದ ನೀಟಾಗಿ ಚೆನ್ನಾಗಿ ಡಿಟಾಕ್ಸ್ ಮಾಡುತ್ತೆ ಇದು, ಡಿಟಾಕ್ಸಿಂಗ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದುಬಿಟ್ಟು ಇದನ್ನು ನೀವು ಇದನ್ನು ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಸೊ ಡೈಲಿ ಎದ್ದ ತಕ್ಷಣ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸೊ ಡೈಲಿ ನಮಗೆ ಬೇಡ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ weekly once, 15 days once, monthly once ನೀವು ಇದನ್ನು ಜ್ಯೂಸ್ ಮಾಡಿ, ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಕುಡಿಬೋದು. ಸೊ ನಾನು ಕೂಡ ಡೈಲಿ ತೊಗೊಳ್ಳೋದಿಲ್ಲ, 15 ಡೇಸ್ ಒನ್ಸು ಇದರ ಜ್ಯೂಸನ್ನು ತೊಗೋತೀನಿ. ತುಂಬ ಒಳ್ಳೆಯದು, ಬಾಡಿ ಡಿಟಾಕ್ಸಿಂಗ್ ಆಗುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗಿರುತ್ತೆ, ಹೇರ್ ಗ್ರೋತಿಂಗ್ ಆಗಿರುತ್ತೆ. ತುಂಬ ಬೆನಿಫಿಟ್ ಇದೆ, ಯೂಸ್ ಮಾಡಿ ನೋಡಿ, ಓಕೆನಾ? ಇದಿಷ್ಟು ಬಂದ್ಬಿಟ್ಟು ನಾನು ಹೇಳಿದ್ದು ನಮ್ಮ ಒಳಗಿನ ಬಾಡಿಗೆ. ಇದರಿಂದ ರಸಂ ಕೂಡ ಮಾಡ್ತಾರೆ, ನೆನಪಿರಲಿ. ಈ ಒಂದು ನೆಲ್ಲಿಕಾಯಲ್ಲಿ ರಸಂ ಕೂಡ ಮಾಡ್ತಾರೆ. ಈ ವೆದರ್ಗೆ ತುಂಬ ಹೇಳಿ ಮಾಡಿಸಿದ್ದು. ಇನ್ನೊಂದು ಏನು ಅಂದರೆ, ನಮಗೆ ಸಿಕ್ಕಿರೋ ವರ ಏನು ಅಂದರೆ, ನಮಗೆ ಆ ಆ ವೆದರ್ಗೆ, ಆಯಾ ವೆದರ್ಗೆ ನಾವು ಏನು ತೊಗೊಬೇಕು ಅನ್ನೋದನ್ನ ಪ್ರಕೃತಿ ಡಿಸೈಡ್ ಮಾಡುತ್ತೆ, ನಿಸರ್ಗ ಡಿಸೈಡ್ ಮಾಡುತ್ತೆ. ಪ್ರಕೃತಿ ನಮಗೆ ಆ ಒಂದು ವೆದರ್ಗೆ ನಮ್ಗೆ ಏನು ಬೇಕು ಅದನ್ನೇ ಕೊಡುತ್ತೆ. ಈ ವೆದರ್ನಲ್ಲಿ ನೆಲ್ಲಿಕಾಯಿ ಜ್ಯೂಸು, ನೆಲ್ಲಿಕಾಯಿ ರಸಮ್ಮು ಈ ರೀತಿ ತೊಗೊಳೋದ್ರಿಂದ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಚಳಿಗೂ ಮತ್ತು ಸ್ಕಿನ್ನು ಒಡ್ಕೊಳ್ಳೋದೆಲ್ಲ, ಆ ಸ್ಕಿನ್ ಹೀಲ್ ಆಗ್ತಾ ಇರುತ್ತೆ, ಒಡ್ಕೊಳ್ತಾ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಆದಷ್ಟು ಚಳಿಗಾಲದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ ಈ ನೆಲ್ಲಿಕಾಯಿ ತುಂಬ ಒಳ್ಳೆಯದು. ನೆಲ್ಲಿಕಾಯಿ ರಸಮ್ಮು ನಿಮಗೇನಾದರೂ ನಾನು ಮಾಡಿ ತೋರಿಸಿ ಅಂತ ಹೇಳಿ ಕಮೆಂಟ್ ಬಂದರೆ ನಿಜಕ್ಕೂ ನೆಲ್ಲಿಕಾಯಿ ರಸಮ್ನ ನಾನು ಹೇಗೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಮಾಡಿ, ಓಕೆನಾ? ಸೊ ನೆಕ್ಸ್ಟು ಇದು ಇಂಟರ್ನಲ್ಲು. ಈಗ ಎಕ್ಸ್ಟರ್ನಲ್ಲು ನಾವು ದೇಹಕ್ಕೆ ಒಳಗಡೆಗೆ ಮಾತ್ರ ತೊಗೊಂಬಿಟ್ರೆ ಸಾಕಾಗಲ್ಲ, ಎಕ್ಸ್ಟರ್ನಲ್ಗೂ ಕೂಡ ಇದು ಬೇಕಾಗತ್ತೆ. ಯಾವ ರೀತಿ ನೆಲ್ಲಿಕಾಯಿ ಆಯಿಲ್ ಎಲ್ಲರೂ ಕೇಳಿರ್ತೀರ, ತುಂಬ ಒಳ್ಳೆಯದು ಅಂದರೆ ನೆಲ್ಲಿಕಾಯಿ ಆಯಿಲ್ ಅಂದರೆ ನೆಲ್ಲಿಕಾಯಿಯಿಂದ ಎಣ್ಣೆಯನ್ನು ಮಾಡ್ಕೊಬೋದು. ನಿಮಗೆ ಆ ಎಣ್ಣೆ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗಿಲ್ಲ ಅಂತ ಹೇಳಿದ್ರೆ ನೀವು ಹೊರಗಡೆ ಬೇಕಿದ್ದರೆ ತೊಗೊಬೋದು, ಬಟ್ ನನ್ನ ಸಜೆಷನ್ನು ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಈಸಿ ಮಾಡುವಂಥದ್ದು. 15 ಡೇಸ್ ಒನ್ಸು ನಿಜ, 15 ಡೇಸ್ ಒನ್ಸು. ಅದು ರಾಜರಾಜೇಶ್ವರಿ ದೇವಸ್ಥಾನ ಇದೆಯಲ್ಲ, ಅದರ ಗಂಟೆ. ನಾನು ಆಲ್ರೆಡಿ ಹೇಳ್ತಾ ಇರ್ತೀನಿ ಎಲ್ಲ ವೀಡಿಯೋಸ್ಗಳಲ್ಲೂ. 15 ಡೇಸ್ ಒನ್ಸು ನಾನು ಕೂಡ ಮಾಡಿಕೊಂಡು ಇಟ್ಕೊತೀನಿ. ಸೊ ಡೈಲಿ ಹಚ್ಕೊಬೇಕಾ ಈ ಎಣ್ಣೆನ ಅಂತ ಏನೂ ಇಲ್ಲ, ಓಕೆನಾ? ವೀಕ್ಲಿ ಒನ್ಸು. ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅನ್ನೋರು ಒಂದು 3 ಡೇಸು 4 ಡೇಸ್ ಒನ್ಸು ಹಚ್ಕೊಬೋದು, ಒಂದು ವಾರಕ್ಕೆ ಒಂದ್ಸಲಿ ಹಚ್ಕೊಬೋದು, 15 ಡೇಸ್ ಒನ್ಸು ಹಚ್ಕೊಬೋದು. ಹಚ್ಕೊಂಡು ನೋಡಿ, ನಿಮ್ಮ ಕೂದಲು ಉದುರೋದು ಕಡಿಮೆ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಕೂದಲು ಉದುರೋದು ಕಡಿಮೆ ಆಗೋದ್ರ ಜೊತೆಗೆ ತುಂಬ ಚೆನ್ನಾಗಿ ಒಂದು ನೈಸಾಗಿ ತುಂಬ ಸಿಲ್ಕಿ ಸಿಲ್ಕಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಒಡ್ಕೊಂಬಿಟ್ಟಿರುತ್ತೆ ಕೂದಲು, ತುಂಬ ಒಡೆದಿರುತ್ತಲ್ಲ ಆ ರೀತಿ ಅದು ಮತ್ತು ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಇದರಿಂದ ವೈಟ್ ಹೇರ್ಸ್ ಗ್ರೋ ಆಗೋದು ಕಡಿಮೆ ಆಗುತ್ತೆ. ಓಕೆನಾ? ಯಾರ್ಯಾರಿಗೆ ವೈಟ್ ಹೇರ್ಸ್ ಇದೆಯೋ, ಗ್ರೇ ಹೇರ್ಸ್ ಇದೆಯೋ ಅವರಿಗೆಲ್ಲರಿಗೂ ಬೆಟ್ಟದ ನೆಲ್ಲಿಕಾಯಿ ಆಯಿಲನ್ನು ಯೂಸ್ ಮಾಡೋದ್ರಿಂದ ಎಲ್ಲ ಕೂಡ ಬ್ಲ್ಯಾಕ್ಗೆ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ವೈಟ್ ಹೇರ್ಸು ಮತ್ತೆ ನೆಕ್ಸ್ಟು ಗ್ರೋ ಆಗೋದನ್ನು ಇದು ಕಡಿಮೆ ಮಾಡುತ್ತೆ, ತಡೆಯುತ್ತೆ. ಅವರು ಕೂಡ ಯೂಸ್ ಮಾಡ್ಬೋದು. ಮತ್ತು ಈ ಒಂದು ಸ್ಕ್ಯಾಲ್ಫಲ್ಲಿ ಎಲ್ಲ ತುಂಬ ಒಗರು ಮತ್ತು ಒಟ್ಟು ಅಂತ ಇರುತ್ತೆ, ಅದರಿಂದ ಕೂಡ ನಿಮ್ಮ ಕೂದಲು ಉದುರುತ್ತಾ ಇರುತ್ತೆ. ಒಂದೇ ಕಾರಣ ಅಂತ ತಿಳ್ಕೊಬೇಡಿ. ಕೂದಲಲ್ಲಿ ಏನಾದರೂ ಹಿಚ್ಚಿಂಗ್ ಆಗ್ತಾ ಇದ್ದರೆ, ಒಟ್ಟು ವೈಟ್ ವೈಟಿಗೆ ಕೂದಲು ಏನು ನೀವು ವೈಟ್ ವೈಟಿಗಿರುತ್ತೆ ಹೊಟ್ಟು ಅಂತ ಹೇಳ್ತಾರೆ. ಸೊ ಅದು ಅಗರು ಒಟ್ಟು ಅದು ಇದ್ದರೂ ಕೂಡ ಕೂದಲು ಜಾಸ್ತಿ ಉದುರುತ್ತೆ, ಚೆನ್ನಾಗಿ ಗ್ರೋ ಆಗೋದಿಲ್ಲ. ಸೊ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ನಿಮ್ಮ ಒಂದು ಸ್ಕ್ಯಾಲ್ಫಿಗೆ ಆ ಎಣ್ಣೆಯನ್ನು ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ನೀವು ಒಂದು ಹಾಫ್ ಆನ್ ಅವರು 1 ಅವರ್ ಬಿಟ್ಟು ನಂತರ ಸ್ನಾನ ಮಾಡೋದ್ರಿಂದ ತುಂಬ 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 ಒಳ್ಳೆ ಬೆನಿಫಿಟ್, ಒಳ್ಳೆ ರಿಸಲ್ಟನ್ನು ನೀವು ನೋಡ್ಬೋದು. ನಾನು ಟ್ರೈ ಮಾಡಿರೋದನ್ನ ನಾನು ಇಲ್ಲಿ ಹೇಳ್ತಾ ಇರೋವಂಥದ್ದು. ನಿಮಗೇನಾದರೂ ನೆಲ್ಲಿಕಾಯಿ ಆಯಿಲ್ ಬೇಕು, ನೀವು ಮಾಡಿ ತೋರಿಸ್ಕೊಡಿ ಅಂತ ಹೇಳಿದ್ರೆ ನಾನು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ನಾನು ಆಲ್ರೆಡಿ 15 ಡೇಸ್ಗೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದು ಖಾಲಿ ಆದಮೇಲೆ ನೆಕ್ಸ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಕೇಳಿದ್ರೆ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಒಟ್ಟಿನಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿನ ಬಿಡಬೇಡಿ, ಇಟ್ಕೊಂಬೇಡಿ. ಸೊ ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಎಲ್ಲ ರೀತಿಯೂ ಕೂಡ ನೀವು ಇದನ್ನು ತೊಗೊಬೋದು. ಆಯಿಲನ್ನು ನೀವು ಬರೀ ಕೈಗೆ, ಸಾರಿ, ಬರೀ ಕೂದಲಿಗೆ ಮಾತ್ರ ಅಲ್ಲ, ನೀವು ಕೈ ಕಾಲುಗಳಿಗೂ ಕೂಡ ಹಚ್ಕೊಬೋದು. ನೆಲ್ಲಿಕಾಯಿದು ಆಯಿಲನ್ನು ನೀವು ಕೈ ಕಾಲಿಗೂ ಕೂಡ ಹಚ್ಕೊಬೋದು. ತುಂಬ ಚಳಿ ಇರೋದ್ರಿಂದ ಕೈ ಕಾಲು ಒಡೆಯೋದು ಮತ್ತು ಇಮ್ಮಡಿ ಎಲ್ಲ ಸೀಳ್ ಬಿಟ್ಕೊಂಡಂಗೆ ಹೊಡಿತಾ ಇರುತ್ತೆ, ಅದಕ್ಕೂ ಕೂಡ ನೀವು ಹಚ್ಕೊಬೋದು. ಬೇಗ ಚೆನ್ನಾಗಿ ಕ್ಯೂರ್ ಆಗುತ್ತೆ. ಸೊ ಇದೆಲ್ಲ ನನ್ನ ಓನ್ ಎಕ್ಸ್ಪೀರಿಯನ್ಸ್ಗಳು. ಸೊ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಅನಿಸಿಕೆ ಏನಿದೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ನಾನು ಏನೇ ಕ್ವಶನ್ಸು ಏನೇ ಡೌಟ್ಸ್ ಇದ್ರೂ ನಾನು ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ. ಸೊ ನಿಮ್ಗೆ ಅರ್ಥ ಆಗಿಲ್ಲ ಅಂದರೂ ಕೂಡ ನಾನು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋನ ನೋಡಿ ಎಲ್ಲರೂ ಕೂಡ ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಲ್ವಾ. ಸೊ ತುಂಬ ಬೆಳೀತಾ ಇರೋರೇ ಬೆಳೀತಾ ಇದ್ರೆ ಏನು ಚಂದ, ನಾವು ಕೂಡ ಬೆಳಿಬೇಕಲ್ವ. ಸೊ ನಿಮ್ಮ ಸಪೋರ್ಟ್ ಕೂಡ ಮುಖ್ಯ ನನಗೆ. ಪ್ಲೀಸ್ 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 ಸಪೋರ್ಟ್ ಮಾಡಿ. ನನಗೆ ಗೊತ್ತು ನಿಮಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿರುತ್ತೆ, ತುಂಬ ಇಷ್ಟ ಕೂಡ ಆಗಿರುತ್ತೆ. ಲೈಕ್ ಕೂಡ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.